Hi friends, ನಾನು ಮಾಲ್ತೇಶ್. ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಗಣಿತ ಪಾಸಿಂಗ್ ಪ್ಯಾಕೇಜ್ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರ ಅಡಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಈ ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಬರುವಂತಹ ಒಂದು ಪ್ರಶ್ನೆಗಳಾಗಿರ್ತವೆ. ಹಾಗಾಗಿ ಈ ಒಂದು ಪ್ರಶ್ನೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದರಲ್ಲಿ ಪ್ರಮುಖವಾಗಿ ಈ ಪ್ರಶ್ನೆ ಬಹುಲಕವನ್ನು ಕಂಡುಹಿಡಿಯುವ ಪ್ರಶ್ನೆಗೆ ಸಂಬಂಧಿಸಿದ್ದಾಗಿದೆ. ಸೊ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಆವೃತ್ತ ವಿತರಣಾ ಪಟ್ಟಿಯಲ್ಲಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಂತೇಳಿ ಒಂದು ಮೂರು ಅಂಕದ ಪ್ರಶ್ನೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇದನ್ನ ನೀವು ಆ ಪರೀಕ್ಷೆಯಲ್ಲಿ ಬರೆದ್ರೆ ನಿಮಗೆ ಸುಲಭವಾಗಿ ಮೂರು ಅಂಕಗಳು ಬರುತ್ತೆ. ಮತ್ತೆ ಕಷ್ಟ ಅಂತಕ್ಕಂಥ ಪ್ರಶ್ನೆ ಅಲ್ಲ ಇದು. ಸೊ ಇದಕ್ಕೆ ಒಂದು ಸೂತ್ರ ಇದೆ. ಆ ಸೂತ್ರವನ್ನ ಚೆನ್ನಾಗಿ ನೀವು ಏನ್ ಮಾಡ್ಬೇಕು, ಮನನ ಮಾಡ್ಕೊಂಡಿರ್ಬೇಕು, ಚೆನ್ನಾಗಿ ಅದನ್ನ ಕಂಠಪಾಠ ಮಾಡ್ಕೊಂಡಿರ್ಬೇಕು. ಇದನ್ನ ಚೆನ್ನಾಗಿ ತಿಳ್ಕೊಂಡಿದ್ರೆ ನೀವು ಸುಲಭವಾಗಿ ಈ ಪ್ರಶ್ನೆಗೆ ಉತ್ತರವನ್ನ ಬರಿಬಹುದು. ಯಾವುದೇ ರೀತಿಯ ಹೆಚ್ಚು ಕ್ಯಾಲ್ಕುಲೇಷನ್ಗಳಿರೋದಿಲ್ಲ. ಅದರಲ್ಲಿರ್ತಕ್ಕಂತಹ ಸೂತ್ರದಲ್ಲಿರ್ತಕ್ಕಂತಹ ಕೆಲವು ಅಂಶಗಳನ್ನ ನೀವು ಅಲ್ಲಿ ಗುರುತಿಸಿಕೊಳ್ಬೇಕಷ್ಟೇ. ಆ ಕೊಟ್ಟಿರುವಂತಹ ಸಮಸ್ಯೆಯಲ್ಲಿ ಆ ಸೂತ್ರಗಳಲ್ಲಿರುವಂತಹ ಅಂಶಗಳನ್ನ ಗುರುತಿಸಿಕೊಂಡು ನೀವು ಒಂದು ಕ್ಯಾಲ್ಕುಲೇಷನ್ ಅದನ್ನು ಲೆಕ್ಕಾಚಾರ ಮಾಡಿದ್ರೆ ನಿಮಗೆ ಬಹುಲಕ ಅಂತಕ್ಕಂಥದ್ದು ತುಂಬಾ ಸುಲಭವಾಗಿ ದೊರೆಯುತ್ತೆ. ಮೂರು ಅಂಕ ತುಂಬಾ ಸುಲಭವಾಗಿ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಪ್ರಶ್ನೆ ಏನ್ ಹೇಳುತ್ತಪ್ಪ ಅಂತಂದ್ರೆ, ಈ ಕೆಳಗಿನ ಆವೃತ್ತ ವಿತರಣಾ ಪಟ್ಟಿಯಲ್ಲಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸಿ ಐ ಕ್ಲಾಸ್ ಇಂಟರ್ವಲ್ ಮತ್ತೆ ಫ್ರೀಕ್ವೆನ್ಸಿ ಅಂದ್ರೆ ಆವೃತ್ತಿ. ಇಲ್ಲಿ ವರ್ಗಾಂತರ ಐದರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತೈದು, ಮೂವತ್ತೈದರಿಂದ ನಲವತ್ತೈದು, ನಲವತ್ತೈದರಿಂದ ಐವತ್ತೈದು, ಐವತ್ತೈದರಿಂದ ಅರವತ್ತೈದು, ಆವೃತ್ತಿ ಆರು, ಹನ್ನೊಂದು, ಇಪ್ಪತ್ತೊಂದು, ಇಪ್ಪತ್ಮೂರು, ಹದಿನಾಲ್ಕು, ಐದು ಅಂತ ಇದೆ. ಸೊ ಈ ಕೊಟ್ಟಿರುವಂತಹ ವಿತರಣಾ ಪಟ್ಟಿಗೆ ನಾವು ಬಹುಲಕ ಕಂಡುಹಿಡಿಬೇಕು ಅಂತಂದ್ರೆ ಏನ್ ಮಾಡ್ತೀವಿ? ಏನು ನಾವು ವಿಶೇಷವಾದಂತಹ ಒಂದು ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಏನು ಇಲ್ಲ ಇಲ್ಲಿ. ಸೊ ಇಲ್ಲಿ ಕೊಟ್ಟಿರುವಂತಹ ಅಡ್ಡ ಸಾಲಿನಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ದತ್ತಾಂಶ ವಿತರಣಾ ಪಟ್ಟಿಯನ್ನ ನಾವು ಕಂಬ ಸಾಲುಗಳಲ್ಲಿ ಬರ್ಕೊಳ್ತೀವಿ. ಇಲ್ಲಿ ನಾವು ನೋಡಿ ವರ್ಗಾಂತರ ಮತ್ತು ಆವೃತ್ತಿ, ಇದು ವರ್ಗಾಂತರ, ಇದು ಆವೃತ್ತಿ. ಈಗ ನಾವು ಬಹುಲಕವನ್ನ ಯಾವ ರೀತಿ ನಿರ್ಧಾರ ಮಾಡ್ತೀವಪ್ಪ ಅಂತಂದ್ರೆ, ಈ ಇರ್ತಕ್ಕಂಥ ವಿತರಣಾ ಪಟ್ಟಿಯಲ್ಲಿನ ಆವೃತ್ತಿಯನ್ನ ನಾವು ಬಹಳ ಗಮನ ಇಟ್ಟು ಗಮನಿಸ್ಬೇಕು ನಾವು. ಸೊ ಈಗ ಇರ್ತಕ್ಕಂಥ ಆವೃತ್ತಿಯಲ್ಲಿ ಅತ್ಯಂತ ಗರಿಷ್ಠ ಆವೃತ್ತಿ ಯಾವ್ದಿದೆಯೋ ಅದೊಂದು ಸಿಕ್ಬಿಟ್ರೆ ನಮ್ಗೆ ಉಳಿದಿರ್ತಕ್ಕಂಥ ಎಲ್ಲಾ ಅಂಶಗಳು ಕೂಡ ಇದರಲ್ಲಿ ಸಿಗ್ತವೆ ಅಂತಕ್ಕಂಥದ್ದು. ಆಮೇಲೆ ಸೊ ಅದು ಸಿಕ್ಕ ನಂತರ ನಾವು ಏನ್ ಮಾಡ್ತೀವಿ, ಸೂತ್ರದ ಮೊರೆ ಹೋಗಿ ಆ ಸೂತ್ರದಲ್ಲಿ ಆ ಬೆಲೆಗಳನ್ನು ಆದೇಶ ಮಾಡಿ ಕಂಡುಹಿಡಿತೀವಿ. ಸೊ ಹಾಗಾದ್ರೆ ಆ ಸೂತ್ರ ಯಾವ್ದಪ್ಪ, ಬಹುಲಕವನ್ನ ಕಂಡುಹಿಡಿಯುವಂತ ಸೂತ್ರ ಯಾವುದು ಅಂತಂದ್ರೆ ಬರ್ಕೋಣ ಇಲ್ಲಿ. ಬಹುಲಕ is equal to L plus F one minus F zero by ಎರಡು F one minus F zero minus F two into H ಅಂತ. ಸೊ ಈ ಸೂತ್ರ ನಿಮಗೆ ಚೆನ್ನಾಗಿ ನೆನಪಲ್ಲಿ ಇರಬೇಕಿದು. ಈ ಸೂತ್ರ ಇದ್ರೆ ಇಲ್ಲಿರ್ತಕ್ಕಂಥ ಬೆಲೆಗಳನ್ನ ನೇರವಾಗಿ ನೀವು ಇದಕ್ಕೆ ಆದೇಶ ಮಾಡಿ ನೀವು ಬಹುಲಕವನ್ನ ಕಂಡುಹಿಡಿಬೇಕು. ಬಹುಲಕ is equal to L plus F one minus F zero by ಎರಡು F one minus F zero minus F two into H. ಈಗ ಇಲ್ಲಿ ಪ್ರತಿಯೊಂದು ನೋಡಿ, ಯಾವುದು ಎಲ್ ಗೊತ್ತಿರಬೇಕು, ಎಫ್ ಒನ್ ಗೊತ್ತಿರಬೇಕು, ಎಫ್ ಜೀರೋ ಗೊತ್ತಿರಬೇಕು, ಎಫ್ ಟೂ ಗೊತ್ತಿರಬೇಕು, ಮತ್ತೆ ಎಚ್ ಗೊತ್ತಿರಬೇಕು. ಇದೆಲ್ಲ ಕೂಡ ನೀವು ತರಗತಿನಲ್ಲಿ ಕಲ್ತಿರ್ತೀರಿ. ಸೊ ಎಲ್ ಅಂತ ಅಂದ್ರೆ ಏನಪ್ಪಾ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಅಂತ ಹೇಳ್ತೀವಿ. ಇದನ್ನ ಎಲ್ಲ ಲೋಯರ್ ಲಿಮಿಟ್, ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಎಲ್. ಎಫ್ ಒನ್ ಅಂತಂದ್ರೆ ಬಹುಲಕವಿರುವಂತಹ ವರ್ಗಾಂತರದ ಆವೃತ್ತಿ ಅಂತ ಹೇಳ್ತೀವಿ. ಎಫ್ ಸೊನ್ನೆ ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿಯ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತ ಹೇಳ್ತೀವಿ. ಎಫ್ ಟು ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿಯ ಮುಂದಿನ ವರ್ಗಾಂತರದ ಆವೃತ್ತಿ ಅಂತ ಹೇಳ್ತೀವಿ. ಆಮೇಲೆ ಎಚ್ ಅಂತಂದ್ರೆ ಆ ಬಹುಲಕವಿರುವ ವರ್ಗಾಂತರದ ಗಾತ್ರ ಅಥವಾ ವರ್ಗಾಂತರದ ಗಾತ್ರ ಅಂತ ಹೇಳ್ತೀವಿ. ಇಷ್ಟು ಅಂಶಗಳು ನಿಮಗೆ ತಿಳಿದಿದ್ರೆ ನೀವು ಸುಲಭವಾಗಿ ಏನ್ ಮಾಡಬಹುದು, ಈ ಬಹುಲಕವನ್ನ ಕಂಡುಹಿಡಿಬಹುದು ಅಂತಕ್ಕಂಥದ್ದು. ಈಗ ಹಾಗಾದ್ರೆ ಬಹುಲಕವನ್ನ ಈ ಕೊಟ್ಟಿರ್ತಕ್ಕಂಥ ಸಮಸ್ಯೆಯಲ್ಲಿ ಹೇಗೆ ನಿರ್ಧಾರ ಮಾಡೋದು ಅಂತ ಅಂದ್ರೆ, ನೋಡಿ ಇಲ್ಲಿ ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ ಯಾವ್ದಿದೆಯೋ ಅದನ್ನ ಹುಡುಕ್ಬೇಕು. ನೋಡಿ, ಈ ಆವೃತ್ತಿ ಕಾಲಮ್ ಅಲ್ಲಿ ಇದನ್ನೇನು ನೋಡೋ ಅಗತ್ಯನೇ ಇಲ್ಲ. ಈ ಆವೃತ್ತಿ ಕಾಲಮ್ ಅಲ್ಲಿ ಅತ್ಯಂತ ಗರಿಷ್ಠ ಆವೃತ್ತಿ ಯಾವುದು ಅಂತ ಹುಡುಕಿದ್ರೆ ನೋಡಿ, ಆರು, ಹನ್ನೊಂದು, ಇಪ್ಪತ್ತೊಂದು, ಇಪ್ಪತ್ಮೂರು, ಹದಿನಾಲ್ಕು, ಐದರಲ್ಲಿ ಅತ್ಯಂತ ಹೆಚ್ಚಿನ ಆವೃತ್ತಿ ಯಾವ್ದಪ್ಪ ಅಂದ್ರೆ ಇಪ್ಪತ್ಮೂರು ಅಂತ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಬಾಕ್ಸ್ ಅನ್ನ ಈ ರೀತಿ ನೀವು ಹಾಕೊಂಡ್ಬಿಡ್ಬೇಕು. ಯಾವುದು ಅತ್ಯಂತ ಆ, ಹೆಚ್ಚಿನ ಆವೃತ್ತಿ ಇದೆಯೋ ಆ ಒಂದು ಒಂದು ಬಾಕ್ಸ್ ಅನ್ನ ವರ್ಗಾಂತರದ ಸೇರಿಸಿ ವರ್ಗಾಂತರವನ್ನು ಸೇರಿಸಿ ಆ ಆವೃತ್ತಿಗೆ ಒಂದು ಬಾಕ್ಸ್ ಅನ್ನ ಹಾಕ್ಬಿಡ್ಬೇಕು. ಇಷ್ಟು ಗೊತ್ತಾದ್ರೆ ಇನ್ನು ಎಲ್ಲಾ ವಿಚಾರಗಳು ಕೂಡ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡಿ, ಅತ್ಯಂತ ಹೆಚ್ಚಿನ ಗರಿಷ್ಠ ಆವೃತ್ತಿ ಅಷ್ಟೇ ಇಲ್ಲಿ. ಇದೊಂದು ಗೊತ್ತಾಗ್ಬಿಟ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಈಗ ಏನಪ್ಪಾ ಅಂತಂದ್ರೆ ನೋಡಿ, ಫಸ್ಟ್ ಎಲ್ ಬೇಕು ನಮ್ಗೆ. ಎಲ್ ಅನ್ನ ಬರ್ಕೊಳ್ಳೋಣ. ಎಲ್ ಅಂತಂದ್ರೆ ಏನು ಅಂತಂದ್ರೆ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಅಂತಕ್ಕಂಥ. ಈ ಬಹುಲಕ ಇರ್ತಕ್ಕಂಥ ವರ್ಗಾಂತರದ ಅಂದ್ರೆ ನೋಡಿ, ಇದೇನು ಬಾಕ್ಸ್ ಹಾಕಿದ್ವಲ್ಲ, ಇದರಲ್ಲಿ ಈ ವರ್ಗಾಂತರ ಯಾವುದು? ಮೂವತ್ತೈದರಿಂದ ನಲವತ್ತೈದು. ಇದರ ಕೆಳಮಿತಿ ಅಂತಂದ್ರೆ ಎಷ್ಟು? ಮೂವತ್ತೈದು. ಇದು ಎಲ್ ಆಗಿರುತ್ತೆ ಅಂತಕ್ಕಂಥದ್ದು. So L is equal to ಮೂವತ್ತೈದು ಅಂದ್ರೆ ಇದಕ್ಕೆ ನಾವು ಬಾಕ್ಸ್ ಹಾಕೋಣ, ಇದೆ ಎಲ್. ಸೊ ಅಂದ್ರೆ ಬಹುಲಕವಿರುವಂತ ವರ್ಗಾಂತರದ ಕೆಳಮಿತಿ, that is L. ಆಮೇಲೆ ಎಫ್ ಒನ್ ಅಂತ ಅಂದ್ರೆ ಏನು ಅಂತ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿ. ಬಹುಲಕ ಇರ್ತಕ್ಕಂಥದ್ದು ಎಲ್ಲಿ ಯಾವ ಎಲ್ಲಿರ್ತದೆ ಬಹುಲಕ ಅಂತಂದ್ರೆ ನೋಡಿ, ಅತ್ಯಂತ ಗರಿಷ್ಠ ಏನು ಆವೃತ್ತಿ ಇರುತ್ತಲ್ಲ ಅದರ ವರ್ಗಾಂತರ ಏನಿದೆಯಲ್ಲ, ಸೊ ಆ ವರ್ಗಾಂತರದ ಆವೃತ್ತಿ ಎಷ್ಟು? ಅದು ಇಪ್ಪತ್ಮೂರು. ಇದನ್ನ ನಾವು ಎಫ್ ಒನ್ ಅಂತ ಕರಿತೀವಿ. ಸೊ ಇದು ಎಫ್ ಒನ್ ಆಯ್ತು. ನಂತರ ಎಫ್ ಸೊನ್ನೆ ಅಂತ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಆವೃತ್ತಿಯ ಹಿಂದಿನ ವರ್ಗಾಂತರದ ಆವೃತ್ತಿ. ಅಂದ್ರೆ ಇನ್ನೊಂದ್ಸರಿ ಹೇಳ್ತೀನಿ, ಬಹುಲಕವಿರ್ತಕ್ಕಂಥ ವರ್ಗಾಂತರದ ಆವೃತ್ತಿಯ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತಂದ್ರೆ ಯಾವ್ದಪ್ಪ ಅಂತಂದ್ರೆ ಈ ಇಪ್ಪತ್ತೊಂದು ಇದೆಯಲ್ಲ, ಸೊ ಇದು ಏನಾಗುತ್ತೆ ಅಂತಂದ್ರೆ ಎಫ್ ಝೀರೋ ಆಗುತ್ತೆ. So F zero is equal to ಇಪ್ಪತ್ತೊಂದು ಆಯ್ತು. ಆಮೇಲೆ ನೋಡಿ ಯಾವುದು F two. So F two ಅಂತಂದ್ರೆ ಬಹುಲಕವಿರ್ತಕ್ಕಂಥ ವರ್ಗಾಂತರದ ಆವೃತ್ತಿಯ ಮುಂದಿನ ವರ್ಗಾಂತರದ ಆವೃತ್ತಿ. ಸೊ ಅದು ಯಾವುದು? ಹದಿನಾಲ್ಕು. ಸೊ ಇದು ಏನಾಗಿರುತ್ತಪ್ಪ ಅಂತಂದ್ರೆ ಎಫ್ ಟೂ ಆಗಿರುತ್ತೆ. ಸೊ ಅಲ್ಲಿಗೆ ಎಫ್ ಟು ಎಷ್ಟು? ಹದಿನಾಲ್ಕು ಆಯ್ತು. ಇನ್ನು ವರ್ಗಾಂತರದ ಗಾತ್ರ H. So H is equal to ವರ್ಗಾಂತರದ ಗಾತ್ರ ಅಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ನೋಡಿ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ವರ್ಗಾಂತರಗಳನ್ನು ಕೂಡ ಆ ಮೇಲ್ಮಿತಿಯಿಂದ ಕೆಳಮಿತಿಯನ್ನ ಕಳ್ಕೊಳ್ಳೋದು. ಸೊ ಹದಿನೈದರಲ್ಲಿ ಐದು ಹೋದ್ರೆ ಹತ್ತು, ಇಪ್ಪತ್ತೈದರಲ್ಲಿ ಹದಿನೈದು ಹೋದ್ರೆ ಹತ್ತು, ಮೂವತ್ತೈದರಲ್ಲಿ ಇಪ್ಪತ್ತೈದು ಹೋದ್ರೆ ಹತ್ತು, ನಲವತ್ತೈದರಲ್ಲಿ ಮೂವತ್ತೈದು ಕಳೆದ್ರೆ ಹತ್ತು, ಐವತ್ತೈದರಲ್ಲಿ ನಲವತ್ತೈದು ಕಳೆದ್ರೆ ಹತ್ತು, ಅರವತ್ತೈದರಲ್ಲಿ ಐವತ್ತೈದು ಕಳೆದ್ರೆ ಹತ್ತು. ಅಂದ್ರೆ ವರ್ಗಾಂತರದ ಗಾತ್ರ ಸೊ ಎಷ್ಟು ಬರುತ್ತಪ್ಪ ಅಂತಂದ್ರೆ ಹತ್ತು ಬರುತ್ತೆ. ಸೊ ಈ ಎಲ್ಲಾ ಅಂಶಗಳು ನಮಗೆ ದೊರೆತು ಅಂದ ತಕ್ಷಣವೇ ನಾವೇನ್ ಮಾಡ್ಬೇಕು, ಈ ಬೆಲೆಗಳನ್ನ ಈ ಒಂದು ಸೂತ್ರ, ಬಹುಲಕವನ್ನ ಕಂಡುಹಿಡಿಯುವ ಸೂತ್ರ L plus F one minus F zero by ಎರಡು F one minus F zero minus F two into H ಅಂತ. ಸೊ ಈ ಸೂತ್ರದಲ್ಲಿ ನಾವು ಈ ಬೆಲೆಗಳನ್ನ ಆದೇಶ ಮಾಡಿ ಅದಕ್ಕೆ ಆ ಒಂದು ಬಹುಲಕವನ್ನ ಕಂಡುಹಿಡಿಯೋಣ.
ಸೊ ಎಲ್ ಅಂತ ಅಂದ್ರೆ ಎಷ್ಟು? ಮೂವತ್ತೈದು ಪ್ಲಸ್ ಎಫ್ ಒನ್ ಅಂತ ಅಂದ್ರೆ ಇಪ್ಪತ್ಮೂರು ಮೈನಸ್ ಎಫ್ ಸೊನ್ನೆ ಅಂತಂದ್ರೆ ಇಪ್ಪತ್ತೊಂದು ಡಿವೈಡೆಡ್ ಬೈ ಎರಡು ಇಂಟು ಎಫ್ ಒನ್ ಅಂತಂದ್ರೆ that is ಇಪ್ಪತ್ಮೂರು ಮೈನಸ್ ಎಫ್ ಜೀರೋ ಅಂತಂದ್ರೆ ಇಪ್ಪತ್ತೊಂದು ಮೈನಸ್ ಎಫ್ ಟು ಅಂತಂದ್ರೆ ಹದಿನಾಲ್ಕು. ನೋಡಿ, ಎಫ್ ಟು ಅಂತಂದ್ರೆ ಹದಿನಾಲ್ಕು. ಸೊ ಈ ರೀತಿ ಹಾಕೊಂಬಿಟ್ಟು ಇಂಟು ವರ್ಗಾಂತರದ ಗಾತ್ರ ಎಷ್ಟಿದೆ? ಹತ್ತಿದೆ. ಸೊ ಈಗ ಈಕ್ವಲ್ ಟು ಮೂವತ್ತೈದು ಪ್ಲಸ್ ಇಪ್ಪತ್ಮೂರಲ್ಲಿ ಇಪ್ಪತ್ತೊಂದನ್ನ ಕಳೆದ್ರೆ ಎರಡು ಬೈ ಸೊ ಎರಡು ಇಂಟು ಇಪ್ಪತ್ಮೂರು ಅಂದ್ರೆ ನಲವತ್ತಾರು ಮೈನಸ್ ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು. ಸೊ ಅಂತಂದ್ರೆ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ಮೈನಸ್ ಇಪ್ಪತ್ತೊಂದು ಮೈನಸ್ ಹದಿನಾಲ್ಕನ್ನ ಇಲ್ಲೇ ಕೂಡಿ ಇಟ್ಟು ಬಿಡೋಣ. ಸೊ ಎಷ್ಟಾಗುತ್ತೆ ಅಲ್ಲಿಗೆ ಅಂತಂದ್ರೆ ನೋಡಿ ಮೂವತ್ತ ಐದು. ಸೊ ಇಂಟು ಹತ್ತು is equal to ಮೂವತ್ತೈದು ಪ್ಲಸ್ ಎರಡು ಬೈ ನಲವತ್ತಾರಲ್ಲಿ ಮೂವತ್ತೈದನ್ನ ಕಳೆದ್ರೆ ಆರಲ್ಲಿ ಐದು ಹೋದ್ರೆ ಒಂದು, ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು ಇಂಟು ಹತ್ತು is equal to ಮೂವತ್ತೈದು ಪ್ಲಸ್ ನೋಡಿ ಇವಾಗ ಗುಣಾಕಾರ ಮಾಡೋಣ, ಹತ್ತೆರಡ್ಲ ಇಪ್ಪತ್ತು ಬೈ ಹನ್ನೊಂದು. ಸೊ ಈಕ್ವಲ್ ಟು ಮೂವತ್ತೈದು ಪ್ಲಸ್ ಇಪ್ಪತ್ತನ್ನ ಹನ್ನೊಂದರಿಂದ ಭಾಗಾಕಾರ ಮಾಡಬೇಕು. ಸೊ ಇಪ್ಪತ್ತನ್ನ ಹನ್ನೊಂದರಿಂದ ಭಾಗಿಸಿದ್ರೆ ಹನ್ನೊಂದು ಒಂದ್ಲಿ ಹನ್ನೊಂದು, ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು, ಹೋಗಲ್ಲ ಪಾಯಿಂಟ್ ಕಟ್ಟಿ ಸೊನ್ನೆ ಇಳಿಸ್ಕೊಂಡ್ರೆ ಹನ್ನೊಂದು ಎಂಟ್ಲಿ ಎಂಬತ್ತೆಂಟು, ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ಹೋಗಲ್ಲ ಪಾಯಿಂಟ್ ಕಟ್ಟಿದೀವಿ ಸೊನ್ನೆ ಇಳಿಸ್ಕೊಂಡ್ರೆ ಹನ್ನೊಂದು ಒಂದ್ಲಿ ಹನ್ನೊಂದು, ಈ ರೀತಿ ಹೋಗ್ತಾ ಇರುತ್ತೆ. ಸೊ ಒಂದು ಪಾಯಿಂಟ್ ಎಂಟು ಒಂದು, ಒಂದು ಪಾಯಿಂಟ್ ಎಂಟು ಒಂದು ಇವುಗಳನ್ನ ಕೂಡಿದ್ರೆ ಮೂವತ್ತೈದು ಪ್ಲಸ್ ಒಂದು ಪಾಯಿಂಟ್ ಎಂಟು ಒಂದನ್ನ ಕೂಡಿದ್ರೆ ಮೂವತ್ತಾರು ಪಾಯಿಂಟ್ ಎಂಟು ಒಂದು, ಇದು ಏನಾಗಿರುತ್ತಪ್ಪ ಅಂದ್ರೆ ಬಹುಲಕ ಆಗಿರುತ್ತೆ. ಸೊ ಬಹುಲಕ ಮೂವತ್ತಾರು ಪಾಯಿಂಟ್ ಎಂಟು ಒಂದು. ಈ ರೀತಿಯಾಗಿ ನಾವು ಬಹುಲಕವನ್ನ ಕಂಡುಹಿಡಿಬೇಕಾಗ್ತದೆ. ಸೊ ಸುಲಭವಾಗಿ, ಅತ್ಯಂತ ಸುಲಭವಾಗಿ ನಾವು ಮೂರು ಅಂಕವನ್ನ ಪಡ್ಕೋಬಹುದು. ನಿಮಗೆ ಇಲ್ಲಿ ಪ್ರಮುಖವಾಗಿ ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥ ಅಂಶ ಏನಂದ್ರೆ ಸೂತ್ರ. ಸೊ ಆಮೇಲೆ ಈ ಕೊಟ್ಟಿರುವಂತ ವರ್ಗಾಂತರ ಮತ್ತು ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿ ಒಂದು ಹುಡುಕಿದ್ರೆ ಸಾಕು, ಉಳಿದಿರ್ತಕ್ಕಂಥದ್ದೆಲ್ಲ ನಿಮಗೆ ಬಂದ್ಬಿಡುತ್ತೆ. ಸೊ ಆರು ಹನ್ನೊಂದು ಇಪ್ಪತ್ತೊಂದು ಇಪ್ಪತ್ಮೂರು ಹದಿನಾಲ್ಕು ಐದರಲ್ಲಿ ಗರಿಷ್ಠ ಆವೃತ್ತಿ ಇಪ್ಪತ್ಮೂರು, ಇಪ್ಪತ್ಮೂರಲ್ಲಿ ಬಿರ್ತಕ್ಕಂಥ ವರ್ಗಾಂತರದ ಕೆಳಮಿತಿ ಇರುತ್ತಲ್ಲ ಅದೇ ಎಲ್ಲಾಗಿರುತ್ತೆ.
ಆಮೇಲೆ ಇದೇನಿರ್ತದಲ್ಲ ಬಹುಲಕವಿರ್ತಕ್ಕಂಥ ವರ್ಗಾಂತರದ ಆವೃತ್ತಿ ಇಪ್ಪತ್ಮೂರು, ಅದು ಎಫ್ ಒನ್ ಆಗಿರುತ್ತೆ. ಅದರ ಹಿಂದಿನ ಒಂದು ಆವೃತ್ತಿ ಎಫ್ ಸೊನ್ನೆ ಆಗಿರುತ್ತೆ. ಅದರ ಮುಂದಿನ ಆವೃತ್ತಿ ಹದಿನಾಲ್ಕು ಅಂತಕ್ಕಂಥದ್ದು ಎಫ್ ಟು ಆಗಿರುತ್ತೆ. ವರ್ಗಾಂತರದ ಗಾತ್ರ ಅಂದ್ರೆ ಯಾವ್ದಾದ್ರು ಒಂದನ್ನ ಚೆಕ್ ಮಾಡ್ಕೊಂಡ್ರೆ ಆಯ್ತು, ಅದು ವರ್ಗಾಂತರದ ಗಾತ್ರ ಆಯ್ತು. ನೋಡಿ, ಹದಿನೈದರಲ್ಲಿ ಐದು ಹೋದ್ರೆ ಹತ್ತು, ಇಪ್ಪತ್ತೈದರಲ್ಲಿ ಹದಿನೈದು ಹೋದ್ರೆ ಹತ್ತು. ಸೊ ಈ ಎಲ್ಲ ಬೆಲೆಗಳನ್ನ ನಾವು ಬಹುಲಕದ ಸೂತ್ರ L plus F one minus F zero by ಎರಡು F one minus F zero minus F two into H ಈ ಸೂತ್ರದಲ್ಲಿ ಅಳವಡಿಸಿದಾಗ ನಮಗೆ ಏನ್ ಸಿಗುತ್ತೆ? ಬಹುಲಕ ಅಂತಕ್ಕಂಥದ್ದು ಸಿಗುತ್ತೆ ಸ್ನೇಹಿತರೆ. Okay, thank you friends. ಈ ಒಂದು ವಿಡಿಯೋದಲ್ಲಿ ಬಹುಲಕ ಕಂಡುಹಿಡಿಯುವ ಒಂದು ಎರಡನೇ ಸಮಸ್ಯೆಯನ್ನ ನಾವೀಗ ಪರಿಹಾರವನ್ನ ಕಂಡುಹಿಡಿಯೋಣ. ಎರಡನೇ ಸಮಸ್ಯೆ ಈ ರೀತಿ ಇದೆ. ಈ ಕೆಳಗಿನ ಆವೃತ್ತ ವಿತರಣಾ ಪಟ್ಟಿಯಲ್ಲಿನ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇಲ್ಲಿ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ. ಸೊನ್ನೆಯಿಂದ ಇಪ್ಪತ್ತು ಹತ್ತು, ಇಪ್ಪತ್ತರಿಂದ ನಲವತ್ತು ಮೂವತ್ತೈದು, ನಲವತ್ತರಿಂದ ಅರವತ್ತು ಐವತ್ತೆರಡು, ಅರವತ್ತರಿಂದ ಎಂಬತ್ತು ಅರವತ್ತೊಂದು, ಎಂಬತ್ತರಿಂದ ನೂರು ಮೂವತ್ತೆಂಟು, ನೂರಿಂದ ನೂರ ಇಪ್ಪತ್ತು ಇಪ್ಪತ್ತೊಂಬತ್ತು. ಸೊ ಇದನ್ನ ನಾವು ಅಡ್ಡ ಸಾ ಕಂಬ ಸಾಲುಗಳಲ್ಲಿ ಬರ್ಕೊಂಡು ವರ್ಗಾಂತರ ಆವೃತ್ತಿಯನ್ನ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ರೀತಿ ಬರ್ಕೊಳ್ತೀವಿ. ಈಗ ನಮಗೆ ಬಹುಲಕವನ್ನ ಕಂಡುಹಿಡಿಯುವಂತಹ ಸೂತ್ರ ನಮಗೆ ಚೆನ್ನಾಗಿ ಗೊತ್ತಿರಬೇಕು, ಅದನ್ನ ಫಸ್ಟ್ ಬರ್ಕೊಳ್ಳೋಣ. ಸೊ ಆದ್ದರಿಂದ ಬಹುಲಕ is equal to L plus F one minus F ಸೊನ್ನೆ ಡಿವೈಡೆಡ್ ಬೈ ಎರಡು ಎಫ್ ಒನ್ ಮೈನಸ್ ಎಫ್ ಸೊನ್ನೆ minus F two into H ಅಂತ. ಸೊ ಈ ಸೂತ್ರವನ್ನ ನೀವು ಯಾವುದೇ ಕಾರಣಕ್ಕೂ ಮರಿಕೂಡ್ದು. ಈ ಸೂತ್ರನೇ ಇದರಲ್ಲಿ ಜೀವಾಳ ಅಂತಕ್ಕಂಥ. ಸೊ ಈಗ ನಾವು ಕೊಟ್ಟಿರುವಂತಹ ವರ್ಗಾಂತರ ಮತ್ತು ಆವೃತ್ತಿಯಲ್ಲಿ ಗರಿಷ್ಠ ಆವೃತ್ತಿಯನ್ನ ಪತ್ತೆ ಹಚ್ಚೋಣ. ಗರಿಷ್ಠ ಆವೃತ್ತಿಯನ್ನ ಪತ್ತೆ ಹಚ್ಚಬೇಕು ಅಂದ್ರೆ ಎಲ್ಲಿ ಸಿಗುತ್ತೆ ನೋಡಿ, ಹತ್ತು, ಮೂವತ್ತೈದು, ಐವತ್ತೆರಡು, ಅರವತ್ತೊಂದು, ಮೂವತ್ತೆಂಟು, ಇಪ್ಪತ್ತೊಂಬತ್ತು. ಅಂದ್ರೆ ಅತ್ಯಂತ ಹೆಚ್ಚಿನ ಗರಿಷ್ಠ ಅಂತಂದ್ರೆ ಹೆಚ್ಚಿನ ಯಾವುದು? ಅರವತ್ತೊಂದು. ಸೊ ಅರವತ್ತೊಂದೇ ಅತ್ಯಂತ ಹೆಚ್ಚಿನ ಆವೃತ್ತಿ ಆಗಿರೋದ್ರಿಂದ ಸೊ ಈ ರೀತಿಯಾಗಿ ನಾವೇನ್ ಮಾಡೋಣ, ಒಂದು ಬಾಕ್ಸ್ ಅನ್ನ ಹಾಕ್ಬಿಡೋಣ. ಅಂದ್ರೆ ಅರವತ್ತೊಂದು ಆವೃತ್ತಿ ಇರ್ತಕ್ಕಂಥ ಇರ್ತಕ್ಕಂಥ ವರ್ಗಾಂತರದಲ್ಲಿನೇ ಬಹುಲಕ ಇದೆ ಎನ್ನುವಂತ ತೀರ್ಮಾನ. ಸೊ ಹಾಗಾಗಿ ನೋಡಿ, ಈ ಒಂದು ಅತ್ಯಂತ ಹೆಚ್ಚಿನ ಆವೃತ್ತಿ ಅರವತ್ತೊಂದಿದೆ, ಇದರ ವರ್ಗಾಂತರ ಯಾವುದು? ಅರವತ್ ಅರವತ್ತರಿಂದ ಎಂಬತ್ತು. ಇದರಲ್ಲಿ ನಿಮಗೆ ಎಲ್ ಸಿಕ್ಕೋಯ್ತು. ಈಗ ನೋಡಿ, ಎಲ್ ಅಂತಂದ್ರೆ ಯಾವ್ದಪ್ಪ ಅಂದ್ರೆ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಇದೆ ಎಲ್. ಸೊ ಆದ್ದರಿಂದ ಎಲ್ is equal to ಅರವತ್ತು. ಎಲ್ is equal to ಅರವತ್ತು. ಮತ್ತೆ ಇನ್ಯಾವ್ಯಾವ್ದು ಹಾಕೋಣ, ಅಲ್ಲಿ ಇರ್ತಕ್ಕಂಥದ್ದೆಲ್ಲ ಬರ್ಕೊಂಬೋಣ. F one, F zero, F two and H. ಈಗ ನೋಡಿ, ಎಫ್ ಒನ್ ಬೇಕು. ಎಫ್ ಒನ್ ಅಂತಂದ್ರೆ ಬಹುಲಕವಿರ್ತಕ್ಕಂಥ ವರ್ಗಾಂತರದ ಆವೃತ್ತಿಯೇ ಎಫ್ ಒನ್. ಅಂದ್ರೆ ಇದೇ ಎಫ್ ಒನ್. ಇದು ಎಫ್ ಒನ್. ಎಫ್ ಒನ್ ಅಂತಂದ್ರೆ ಎಷ್ಟು? ಅರವತ್ತ ಒಂದು. ಎಫ್ ಜೀರೋ ಅಂತಂದ್ರೆ ವರ್ಗ, ಇದು ಬಹುಲಕವಿರುವಂತಹ ವರ್ಗಾಂತರದ ಆವೃತ್ತಿಯ ಹಿಂದಿನ ವರ್ಗಾಂತರದ ಆವೃತ್ತಿ ಅಂತಂದ್ರೆ ಯಾವ್ದಪ್ಪ ಅಂದ್ರೆ ಐವತ್ತ ಎರಡು. ಇದೇ ಎಫ್ ಝೀರೋ ಐವತ್ತ ಎರಡು. ಎಫ್ ಟು ಅಂತ ಅಂದ್ರೆ ಬಹುಲಕವಿರುವಂತ ವರ್ಗಾಂತರದ ಆವೃತ್ತಿಯ ಮುಂದಿನ ವರ್ಗಾಂತರದ ಆವೃತ್ತಿ ಅಂದ್ರೆ ಇದ್ರ ಮುಂದೆ ಇರ್ತಕ್ಕಂಥದ್ದೇ. ಸೊ ಇದು ಎಫ್ ಟು ಅಂತಂದ್ರೆ ಎಷ್ಟು ನೋಡಿ, ಎಫ್ ಟು ಮೂವತ್ತ ಎಂಟು. ಇನ್ನ ವರ್ಗಾಂತರದ ಗಾತ್ರ ಅಂದ್ರೆ ಇಪ್ಪತ್ತರಲ್ಲಿ ಸೊನ್ನೆ ಕಳೀರಿ, ನಲವತ್ತರಲ್ಲಿ ಇಪ್ಪತ್ತು ಕಳೀರಿ, ಅಥವಾ ಅರವತ್ತರಲ್ಲಿ ನಲವತ್ತು ಕಳೀರಿ. ಈ ರೀತಿ ಕಳ್ಕೊಂಡಾಗ ಮೇಲ್ಮಿತಿಯಿಂದ ಕೆಳಮಿತಿಯನ್ನು ಕಳ್ಕೊಂಡಾಗ ಉಳ ಏನ್ ಬರುತ್ತಲ್ಲ, ಸೊ ಅದೇ ಅಂದ್ರೆ ಇಪ್ಪತ್ತರಲ್ಲಿ ಸೊನ್ನೆ ಕಳೆದ್ರೆ ಎಷ್ಟು ಬರುತ್ತೆ? ಇಪ್ಪತ್ತೇ ಬರುತ್ತೆ. ಅಲ್ಲಿಗೆ ವರ್ಗಾಂತರದ ಗಾತ್ರ ಎಷ್ಟಿರುತ್ತೆ? ಇಪ್ಪತ್ತಿರುತ್ತೆ ಅಂತ ತೀರ್ಮಾನಕ್ಕೆ ಬರ್ತೀವಿ ನಾವು. ಸೊ ಈಗ ನೋಡಿ, ವೆರಿ ಸಿಂಪಲ್. ಇಷ್ಟೆಲ್ಲ ಹೇಳೋದ್ರ ಬದಲು ಕೊಟ್ಟಿರುವಂತಹ ಒಂದು ಆ, ಒಂದು ವರ್ಗಾಂತರ ಆವೃತ್ತಿಯಲ್ಲಿ ಅತ್ಯಂತ ಹೆಚ್ಚಿಂದ ಯಾವ್ದು ಇದೆಯೋ ಅದನ್ನು ಪತ್ತೆ ಹಚ್ತೀವಿ. ಆ ಪತ್ತೆ ಹಚ್ಬಿಟ್ಟು ಅದರ ವರ್ಗಾಂತರದ ಹಿಂದೆ ಇರ್ತಕ್ಕಂಥದ್ದು ಎಲ್, ಅದರಲ್ಲೇ ಇರ್ತಕ್ಕಂಥದ್ದು ಎಫ್ ಒನ್, ಅದ್ರ ಹಿಂದ್ಗಡೆ ಇರ್ತಕ್ಕಂಥ ಒಂದು ಆವೃತ್ತಿ ಎಫ್ ಝೀರೋ, ಇದರ ಮುಂದ್ಗಡೆ ಇರ್ತಕ್ಕಂಥದ್ದು ಎಫ್ ಟು. ಮತ್ತೆ ಈ ವರ್ಗಾಂತರದಲ್ಲಿ ಮೇಲ್ಮಿತಿಯಿಂದ ಕೆಳಮಿತಿ ಯಾವ್ದಾದ್ರು ಒಂದನ್ನು ಕಳೆದ್ರು ಕೂಡ ಬರುತ್ತಲ್ಲ, ಅದು ಹೆಚ್ಚಾಗಿ. ಸೊ ಇಷ್ಟು ಗೊತ್ತಾಯ್ತು ಅಂದ್ರೆ ಇವುಗಳನ್ನ ಸೂತ್ರದಲ್ಲಿ ಅಂದ್ರೆ L plus F one minus F zero by ಎರಡು F one minus F zero minus F two into H ಅದರಲ್ಲಿ ಹಾಕ್ಬಿಟ್ರೆ ಎಲ್ ಅಂತ ಅಂದ್ರೆ ಎಷ್ಟು? ಅರವತ್ತು ಪ್ಲಸ್ ಎಫ್ ಒನ್ ಅಂತಂದ್ರೆ ಅರವತ್ತೊಂದು ಮೈನಸ್ ಎಫ್ ಜೀರೋ ಅಂತಂದ್ರೆ ಐವತ್ತ ಎರಡು ಡಿವೈಡೆಡ್ ಬೈ ಎರಡು ಇಂಟು ಎಫ್ ಒನ್ ಅಂತಂದ್ರೆ ಅರವತ್ತೊಂದು ಮೈನಸ್ ಎಫ್ ಸೊನ್ನೆ ಅಂತಂದ್ರೆ ಐವತ್ತೆರಡು ಮೈನಸ್ ಎಫ್ ಟು ಅಂತಂದ್ರೆ ಮೂವತ್ತೆಂಟು. ಸೊ ಇಂಟು ವರ್ಗಾಂತರದ ಗಾತ್ರ ಹೆಚ್ is equal to ಇಪ್ಪತ್ತು. ಇನ್ನ ಜಸ್ಟ್ ಸಿಂಪಲ್ ಕ್ಯಾಲ್ಕುಲೇಷನ್ ಅಂದ್ರೆ ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು ಅಷ್ಟೇನೆ. ಸೊ ಅರವತ್ತು ಪ್ಲಸ್ ಅರವತ್ತೊಂದರಲ್ಲಿ ಐವತ್ತೆರಡನ್ನ ಕಳೆದ್ರೆ ಹನ್ನೊಂದರಲ್ಲಿ ಎರಡು ಹೋದ್ರೆ ಒಂಬತ್ತು, ಸೊ ಅರವತ್ತೊಂದು ಎರಡ್ಲಿ ಎರಡೊಂದ್ಲಿ ಎರಡು, ಎರಡಾರ್ಲಿ ಹನ್ನೆರಡು, ನೂರ ಇಪ್ಪತ್ತೆರಡು. ಇವೆರಡನ್ನು ಕೂಡೋಣ. ಮೈನಸ್ ಐವತ್ತೆರಡು ಮೈನಸ್ ಮೂವತ್ತೆಂಟು ಎರಡನ್ನು ಕೂಡಿದ್ರೆ ಮೈನಸ್ ಎಂಟು ಎರಡು ಹತ್ತು ದಶಕ ಒಂದು ಮೂರು ಒಂದು ನಾಲ್ಕು ಐದು ಒಂಬತ್ತು. ಸೊ ಅಂದ್ರೆ ತೊಂಬತ್ತು ಬರುತ್ತೆ. ಎಂಟು ಎಷ್ಟು ಇಪ್ಪತ್ತು is equal to ಅರವತ್ತು ಪ್ಲಸ್ ಒಂಬತ್ತು ಬೈ ನೂರ ಇಪ್ಪತ್ತೆರಡರಲ್ಲಿ ತೊಂಬತ್ತನ್ನು ಕಳೆದ್ರೆ ಎರಡು ಮೈನಸ್ ಸೊನ್ನೆ ಅಂತಂದ್ರೆ ಎರಡು, ಹನ್ನೆರಡರಲ್ಲಿ ಒಂಬತ್ತು ಹೋದ್ರೆ ಮೂರು, ಮೂವತ್ತೆರಡು ಬರುತ್ತೆ. ಸೊ ಇಂಟು ಇಪ್ಪತ್ತು. ಸೊ is equal to ಅರವತ್ತು ಪ್ಲಸ್ ನೋಡಿ ಇದನ್ನ ಗುಣ ಇಲ್ಲೇ ಬಾಕ್ಸ್ಬಿಟ್ರೆ ಮೂವತ್ತೆರಡು ಮತ್ತೆ ಇಪ್ಪತ್ತನ್ನ ಬಾಕ್ಸ್ಬಿಡೋಣ. ನಾಲ್ಕು ಐದ್ಲಿ ನಾಲ್ಕು ಐದ್ಲಿ ಇಪ್ಪತ್ತು, ನಾಲ್ಕು ಎಂಟ್ಲಿ ಮೂವತ್ತೆರಡು. ಸೊ ಈಗ ಒಂಬತ್ತೈದ್ಲಿ ನಲವತ್ತೈದು ಬೈ ಎಂಟು. ಸೊ ಈಗ ಅರವತ್ತು ಪ್ಲಸ್ ನಲವತ್ತೈದನ್ನ ಎಂಟರಿಂದ ಭಾಗಾಕಾರ ಮಾಡೋಣ. ನಲವತ್ತೈದು ಭಾಜಕ ಎಂಟು, ಭಾಜಕದಿಂದ ಭಾಗಿಸಿದ್ರೆ ಎಂಟ ಎಂಟೈದ್ಲಿ ನಲವತ್ತು, ಐದು ಹೋಗಲ್ಲ, ಪಾಯಿಂಟ್ ಕಟ್ಟಿ ಸೊನ್ನೆ ಇಳಿಸ್ಕೊಂಡು ಎಂಟು ಆರ್ಲಿ ನಲವತ್ತೆಂಟು, ಹತ್ರಾಗ ಎಂಟು ಎರಡು ಹೋಗಲ್ಲ, ಪಾಯಿಂಟ್ ಕಟ್ಟಿದ್ವಿ ಸೊನ್ನೆ, ಎಂಟೆರಡ್ಲಿ ಹದಿನಾರು, ನಾಲ್ಕು ಈ ರೀತಿ ಹೋಗುತ್ತೆ. ಸೊ ಸೊನ್ನೆ ಎಂಟೈದ್ಲ ನಲವತ್ತು. ಸರಿ, ಐದು ಪಾಯಿಂಟ್ ಆರು ಎರಡು ಐದು, ಐದು ಪಾಯಿಂಟ್ ಆರು ಎರಡು ಐದು ಇವೆರಡನ್ನು ಕೂಡಿದಾಗ ಅರವತ್ತು ಪ್ಲಸ್ ಐದು ಅರವತ್ತೈದು ಪಾಯಿಂಟ್ ಆರು ಎರಡು ಐದು. ಇದು ಬಹುಲಕ. ಬಹುಲಕ is equal to ಅರವತ್ತೈದು ಪಾಯಿಂಟ್ ಆರು ಎರಡು ಐದು ಬರುತ್ತೆ ಅಂತಕ್ಕಂಥ. ಸೊ ನೋಡಿ, ಈ ರೀತಿಯಾಗಿ ಇಂಥ ಸುಲಭವಾದಂಥ ಸಮಸ್ಯೆಗಳನ್ನ ನಿಮಗೆ ಕೊಡ್ತಾರೆ ಪರೀಕ್ಷೆಯಲ್ಲಿ. ನಿಮಗೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಿರ್ಣಾಯಕ ಅಂಶ ಯಾವುದು ಅಂದ್ರೆ ಸೂತ್ರ, ಬಹುಲಕದ ಸೂತ್ರ. ನಂತರ ಅತ್ಯಂತ ಗರಿಷ್ಠ ಆವೃತ್ತಿಯನ್ನ ಪತ್ತೆ ಹಚ್ಕೊಂಡ್ರೆ ಉಳಿದಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ ನಿಮಗೆ ಸಿಗುತ್ತೆ. ಆಮೇಲೆ ಆ ಸೂತ್ರದಲ್ಲಿ ಆದೇಶ ಮಾಡಿ ನೀವು ಅದರ ಬೆಲೆಯನ್ನ ಕಂಡುಹಿಡಿಯಬೇಕಾಗ್ತದೆ. Okay, thank you friends.